Hello everyone, welcome back to my channel. ನಮ್ಮನೇಲಿ ಇವತ್ತು ಕಜ್ಜಾಯನ ಮಾಡ್ತಾ ಇದ್ದಾರೆ. ಏನಕ್ಕಪ್ಪ ಅಂತಂದರೆ ನಾಳಿದ್ದು ಅಂದರೆ ಫ್ರೈಡೇ ಸೆವೆನ್ ಅವತ್ತು ಪಾಪುದು ತೊಟ್ಲು ಶಾಸ್ತ್ರ ಇರೋದ್ರಿಂದ ಕಜ್ಜಾಯನ ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ತೊಟ್ಲು ಶಾಸ್ತ್ರಕ್ಕೆ ಕಜ್ಜಾಯನ ಮಾಡ್ತಾರಂತೆ, ಅದೇ ರೀತಿ ನಮ್ಮನೇಲೂ ಸಹ ಮಾಡ್ಕೋತಾ ಇದ್ದಾರೆ. ನಮ್ಮನೇಲಿ ಯಾರಿಗೂ ಕಜ್ಜಾಯ ಮಾಡೋಕ್ಕೆ ಬರಲ್ಲ, ಅಂದರೆ ಪಾಕ ತೆಗಿಯೋಕ್ಕೆ ಬರಲ್ಲ. ಅದಕ್ಕೆ ಮಾಡೋಕ್ಕೆ ಅಂತಲೇ ಒಬ್ಬರನ್ನ ಕರೆಸಿದ್ದಾರೆ. ಅವರು ಮಾಡೋದ್ರಲ್ಲಿ ತುಂಬ ಎಕ್ಸ್ಪರ್ಟು. ಕಜ್ಜಾಯ ಅಂತಲ್ಲ, ಎಲ್ಲ ರೀತಿ ತಿಂಡಿಗಳು ಅಥವಾ ಅಡುಗೆಗಳನ್ನು ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮನೇಲಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಗೆ ಮಾಡ್ತಿದ್ದಾರೆ, ಎಲ್ಲರಿಗೂ ಕೊಡೋದಿರುತ್ತೆ ಅಂತ ಹೇಳ್ಬಿಟ್ಟು. ಅಂದರೆ ನಾಲ್ಕು ಸೇರು ಅಕ್ಕಿಗೆ ಮಾಡ್ತಾ ಇರೋದು. ನಾಲ್ಕು ಸೇರು ಅಕ್ಕಿಗೆ ಒಂದು ಸೇರು ಅಕ್ಕಿಗೆ ಒಂಬತ್ತು ಅಚ್ಚು ಬೆಲ್ಲ, ಹಂಗೆ ನಾಲ್ಕು ಸೇರು ಅಕ್ಕಿಗೆ ಮೂವತ್ತಾರು ಅಚ್ಚು ಬೆಲ್ಲನ ಈ ರೀತಿ ಎಲ್ಲ ನೀಟಾಗಿ ಕುಟ್ಟಿ ಪುಡಿ ಮಾಡಿಕೊಂಡು ಅದನ್ನು ಅಗಲವಾದ ಪಾತ್ರೆಗೆ ಹಾಕ್ಕೊಂಡಿದ್ದಾರೆ, ಪಾಕ ತೆಗಿಯೋಕ್ಕೆ ಈಸಿ ಆಗಲಿ ಅಂತ ಹೇಳ್ಬಿಟ್ಟು. ಅದೇ ರೀತಿ ನಾವು ಮೂರು ಸೇರು ಅಕ್ಕಿನ ತ್ರೀ ಡೇಸ್ ಬ್ಯಾಕ್ಗೆ ಅಂದರೆ ಭಾನುವಾರನೇ ನೆನೆ ಹಾಕಿ ಇಟ್ಟಿದ್ವಿ. ಅದನ್ನು ಇವತ್ತು ಬೆಳಗ್ಗೆ ಸೋರು ತೆಗೆದು ಅಕ್ಕಿನ ತೇವ ಇದ್ದಾಗಲೇ ಮಿಲ್ಲಲ್ಲಿ ತೊಗೊಂಡೋಗಿ ಅದನ್ನ ಅಕ್ಕಿನ ನುಣುಪಾಗಿ ಅಂದರೆ ಪುಡಿ ಪುಡಿಯಾಗಿ ಬಿಡಿಸ್ಕೊಂಡು ಬಂದಿದ್ದಾರೆ. ಆ ಹಿಟ್ಟನ್ನು ಆರದೇ ಇರೋ ರೀತಿ ಹಂಗೆ ಇಟ್ಕೋಬೇಕು, ಇಲ್ಲಾಂದರೆ ಕಜ್ಜಾಯ ಚೆನ್ನಾಗಿ ಬರಲ್ವಂತೆ. ನಾನು ಇವರಿಂದನೇ ನೋಡಿ ಕಲ್ತ್ಕೋತಾ ಇದ್ದೀನಿ. ಇವ್ರು ತುಂಬ ಚೆನ್ನಾಗಿ ಮಾಡ್ತಾರೆ ಎಲ್ಲದನ್ನು. ಈಗ ನೋಡಿ ಅದೆಲ್ಲ ಬೆಲ್ಲ ಎಲ್ಲ ಕರಗಿ ಈ ಥರ ನೊರೆ ನೊರೆ ಆಗಿ ಬರ್ತಾ ಇದೆ. ಅದು ಫುಲ್ಲು ಪಾಕ ಬರಬೇಕಂತೆ. ಇವರು ಮೂವತ್ತಾರು ಅಚ್ಚು ಬೆಲ್ಲಕ್ಕೂ ಒಂದು ಒಂದೂವರೆ ಲೋಟ, ಅದೇ ಲೋಟ ನೋಡಿದ್ರಲ್ಲ, ಆ ಲೋಟದಲ್ಲಿ ಒಂದೂವರೆ ಲೋಟದಷ್ಟು ನೀರು ಹಾಕ್ಕೊಂಡಿದ್ದಾರೆ. ಜಾಸ್ತಿ ನೀರು ಹಾಕ್ಬಿಟ್ರೆ ಪಾಕ ಬರೋದು ಲೇಟ್ ಆಗುತ್ತಂತೆ, ಅದಕ್ಕೆ ಅವರು ಅಳತೆಯಾಗಿ ಹಾಕ್ಕೊಂಡಿದ್ದಾರೆ. ಒಂದು ಸೇರಿಗೆ ಮಾಡಿದರೆ ಯಾವ ರೀತಿ ತೆಗಿಬೇಕು ಅಂತ ಕೇಳಿದೆ. ಒಂದು ಸೇರಿಗೆ ಮಾಡಿದ್ರೆ ಟೀ ಕುಡಿಯೋ ಲೋಟ ಇದೆಯಲ್ಲ, ಅದರಲ್ಲಿ ಒಂದು ಲೋಟ ಹಾಕೊಂಡ್ರೆ ಸಾಕು ಅಂತ ಹೇಳಿದ್ರು. ಅದೇ ಈ ಥರ ಜಾಸ್ತಿ ಕ್ವಾಂಟಿಟಿಗೆ ಮಾಡಿದ್ರೆ ದೊಡ್ಡ ಲೋಟದಲ್ಲಿ ಒಂದೂವರೆ ಲೋಟ ಹಾಕೊಂಡ್ರೆ ಸಾಕು ಅಂತ ಹೇಳ್ತಾಯಿದ್ರು. ಅದೇ ರೀತೀಲಿ ಪಾಕ ಬಂದಿದೆಯಾ ಅಂತ ಒಂದು ಸಲ ನೋಡೋಣ ಅಂತ ಹೇಳ್ಬಿಟ್ಟು ಒಂದು ತಟ್ಟೆಗೆ ನೀರಿಟ್ಕೊಂಡು ಹಾಕಿದ್ರು. ಆದರೆ ಅದು ಸ್ವಲ್ಪ ಕೂರ್ತಾ ಇದೆ ಅಷ್ಟೇ, ಅಂದರೆ ಸ್ವಲ್ಪ ಗಟ್ಟಿಯಾಗಿ ಬರಬೇಕಂತೆ ಕಲ್ಲು ಥರ. ಅದು ಬಂದಿರಲಿಲ್ಲ. ಅದಕ್ಕೆ ಒಂದೆರಡು ಸಲ ಹಾಕಿ ಹಾಕಿ ನೋಡ್ತಾಯಿದ್ರು, ಬಂದಿರಲಿಲ್ಲ. ಬಂತಾ ಅಂತ ನಾನು ಕೇಳ್ತಾಯಿದ್ದೆ, ಯಾವ ರೀತಿ ಬರಬೇಕು ಅಂತ ನಾನು ನೋಡ್ಕೋತಾ ಇದ್ದೆ, ಗೊತ್ತಿರಲಿಲ್ವಲ್ಲ ಅದಕ್ಕೆ. ಅವರು ಇನ್ನೂ ಬಂದಿಲ್ಲ, ಎಲ್ಲ ಕದರ್ಕೋತಾ ಇದೆ, ಬರಲಿ ನೀಟಾಗಿ ಅಂತ ಹೇಳ್ಬಿಟ್ಟು ಮತ್ತೆ ತಿರುವಾಕ್ತಾಯಿದ್ರು. ಇವ್ರು ಮಾತ್ರ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಲಾಸ್ಟ್ ಟೈಮ್ ಕೂಡ ನಮಗೆ ಎಲ್ಲ ಥರ ತಿಂಡಿಗಳೆಲ್ಲ ಮಾಡಿಕೊಟ್ಟಿದ್ರು. ಅದೇ ರೀತಿ ಈ ಸಲನೂ ಇವರೇ ಚೆನ್ನಾಗಿ ಮಾಡ್ತಾರೆ ಅಂತೇಳಿ ಕಜ್ಜಾಯ ಮಾಡಲಿಕ್ಕೆ ಅಂತ ಇವ್ರನ್ನ ಕರೆಸಿದ್ವಿ. ಈಗ ನೋಡಿ ಪಾಕ ಬಂದಿದೆ, ತೋರಿಸ್ತಾ ಇದ್ದಾರೆ ಬಂದಾಯಿತು ಅಂತ. ಈಗ ಅದನ್ನು ಕೆಳಗಡೆ ಇಳಿಕೊಂಡ್ರು. ಇಳಿಕೊಂಡು ಹಸಿಟ್ಟನ್ನ ಹಾಕ್ತಾಯಿದ್ದಾರೆ. ಅಂದರೆ ನಾವು ಬಿಡಿಸ್ಕೊಂಡು ಬಂದಿದ್ವಲ್ಲ ಮಿಲ್ಲಿಂದ, ಆ ಹಸಿಟ್ಟನ್ನ ಹಾಕೋತಾ ಇದ್ದಾರೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಗಂಟಿಲ್ಲದೆ ಇರೋ ರೀತಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಈ ಥರ ಅವರು ಎಲ್ಲನ ಮಿಕ್ಸ್ ಮಾಡ್ಕೋತಾ ಇದ್ದಾರೆ ದೊಣ್ಣೆಲಿ.
ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಇಲ್ಲ ಅಂದರೆ ಬರಲ್ವಂತೆ ಚೆನ್ನಾಗಿ. ಅದು ಬೆಲ್ಲನ ಇನ್ನೂ ಜಾಸ್ತಿ ಹಾಕ್ಬಿಟ್ಟಿದ್ರೆ ಪಾಕ ಇನ್ನೂ ಜಾಸ್ತಿ ಬಂದು ತೆಳುವಾಗ್ಬಿಡ್ತಿತ್ತಂತೆ. ಅಂದರೆ ನಮ್ಗೆ ಹಸಿಟ್ಟು ಸಾಲ್ತಾ ಇರಲಿಲ್ಲ. ಇವಾಗ ನೋಡಿ ಕರೆಕ್ಟಾಗಿ ಬರುತ್ತೆ ಒಂದು ಅದಕ್ಕೆ. ಇವಾಗೆಲ್ಲ ಹಸಿಟ್ಟೆಲ್ಲ ಹಾಕೋತಾ ಇದ್ದಾರೆ. ಏಲಕ್ಕಿ ಪುಡಿನೂ ಸಹ ಚೆಚ್ಚಿ ಹಾಕ್ಕೊಂಡಿದ್ದಾರೆ. ಎಳ್ಳು ಕೂಡ ಹಾಕ್ಬೋದು, ಆದರೆ ಎಳ್ಳು ಅವರು ಎಣ್ಣೆಗೆ ಬಿಟ್ಟ ತಕ್ಷಣ ಕದ್ರು ಬಿಡುತ್ತೆ. ನೋಡ್ಕೊಂಡು ಹಾಕೊಳ್ಳೋಣ, ಇವಾಗಲೇ ಹಾಕೋದು ಬೇಡ ಅಂತೇಳಿ ಎಳ್ಳನ್ನು ಎತ್ತಿಟ್ಕೊಂಡಿದ್ದಾರೆ. ಏನು ಉರಿಯಂಗಿಲ್ಲ, ಹಂಗೆ ಹಾಕ್ಬೋದು, ಮೇಲ್ಮೇಲೆ ಅಂಟಿಸ್ಬಿಟ್ಟು ಬಿಟ್ಬೋದು ಎಣ್ಣೆಗೆ. ಇವಾಗಲೇ ಬೇಡ ಅಂತ ಅವರು ಸ್ಕಿಪ್ ಮಾಡಿದ್ದಾರೆ ಈ ಹಂತದಲ್ಲಿ. ಕಜ್ಜಾಯ ಅಂತೂ ನನಗೆ ಮೊದಲಿಂದನೂ ತುಂಬಾ ಇಷ್ಟನೇ ಇಲ್ಲ ಅಂತಲೇ ಹೇಳ್ಬೋದು. ಬೇರೆ ಎಲ್ಲ ಸ್ವೀಟು ಇಷ್ಟ ಇಷ್ಟ ಅಂತಂದರೆ ನಂಗೆ ಸ್ವೀಟೇ ಇಷ್ಟ ಅಲ್ಲ. ಏನು ತಿಂದರೆ ಒಂದು ಎರಡು ತಿಂತೀನಿ, ಬಟ್ ಕಜ್ಜಾಯ ಮಾತ್ರ ಚಿಕ್ಕ ವಯಸ್ಸಿಂದ ನಂಗೆ ಒಂಚೂರು ಇಷ್ಟ ಇಲ್ಲ. ನಾನು ಒಂಚೂರು ತಿನ್ನಲ್ಲ. ಇವರು ಕಜ್ಜಾಯಕ್ಕೆ ಸ್ವಲ್ಪ ಮೈದಾ ಹಿಟ್ಟನ್ನ ಯೂಸ್ ಮಾಡ್ಕೋತಾ ಇದ್ದಾರೆ. ಒಂದು ಅರ್ಧ ಕೆ ಜಿಯಷ್ಟು ಮೈದಾ ಬೇಕು ಅಂತ ಹೇಳಿದರು. ಅದಕ್ಕೆ ನಾವು ಅದನ್ನು ನೀಟಾಗಿ ತಿರಿದು ಕೊಟ್ವಿ. ಈ ಥರ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತಾ ಇದ್ದಾರೆ. ಈ ಥರ ಮೈದಾ ಹಾಕೋದ್ರಿಂದ ಕಜ್ಜಾಯ ಚೆನ್ನಾಗಿ ಉಬ್ಬಿ ಬರುತ್ತಂತೆ ಪೂರಿ ಥರ. ಅವರೇ ಹೇಳಿದ್ದು, ಅಂದರೆ ಅವ್ರಿಗೆ ಮಾಡಿ ಎಲ್ಲ ರೂಢಿ ಇದೆಯಲ್ಲ, ಅದಕ್ಕೆ ನಾವು ಅವ್ರು ಹೇಳ್ದಂಗೆ ತರಿಸ್ಕೊಟ್ವಿ. ಈ ಬಾಕ್ಸಲ್ಲಿ ಇನ್ನೊಂದು ಸ್ವಲ್ಪ ಹಿಟ್ಟು ಮಿಕ್ಕಿತ್ತಲ್ಲ, ಅದನ್ನು ಎಲ್ಲ ಹಾಕಿ ತಿರುಗ್ಕೋತಾ ಇದ್ದಾರೆ. ಅಂದರೆ ನಾವು ಅವರು ಕರೆಕ್ಟಾಗಿ ನಾಲ್ಕು ಸೇರು ಅಕ್ಕಿಗೆ ಅಷ್ಟೊಂದು ಬೆಲ್ಲ ಹಾಕಿ ಯೂಸ್ ಮಾಡಿದರು. ಈಗೆಲ್ಲ ಹಸಿಟ್ಟೆಲ್ಲ ನೀಟಾಗಿ ಹೊಂದಿಸ್ಕೋತಾ ಇದ್ದಾರೆ. ನಾನು ನನ್ನನ್ನು ಎಲ್ಪ್ ಮಾಡೋಕ್ಕೆ ಕರೆದ್ರು. ಅಂದರೆ ನೀನು ಒಂದು ಸೈಡ್ ಬಟ್ಟೆ ಇಟ್ಕೊ, ಚೆನ್ನಾಗಿ ಹೊಂದಿಸೋಣ ಅಂತ ಹೇಳಿದ್ರು. ಈ ಥರ ಮಾಡ್ಕೋತಾ ಇದ್ದಾರೆ. ಕರೆಕ್ಟಾಗಿ ಆಯಿತು. ಅವ್ರು ತಗೊಂಡಿರೋ ಬೆಲ್ಲಕ್ಕೂ ಮತ್ತು ಅಕ್ಕಿಗೂ ಕರೆಕ್ಟಾಗಿ ಮಾಡಿಕೊಟ್ಟಿದ್ದಾರೆ. ಪಾಕ ಅಂತೂ ತುಂಬ ಚೆನ್ನಾಗಿ ಬಂತು. ಓ ನಾನು ಕೆಲವ್ರು ನೋಡಿದ್ದೆ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಬಟ್ ಇವರಂತೂ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಲಾಸ್ಟ್ ಟೈಮ್ ನಾವು ಮಾಡ್ತಿರ್ಬೇಕಾದ್ರೆ ಪಾಕ ನೆಟ್ಟಗೆ ಬರದೆ ಕಜ್ಜಾಯ ಎಲ್ಲ ಕಲ್ಲು ಕಲ್ಲು ಥರ ಆಗ್ಬಿಟ್ಟಿತ್ತು. ಅಂದರೆ ಕಡ್ಪಾಕ ಅಂತಾರಲ್ಲ, ಆ ಥರ ಆಗ್ಬಿಟ್ಟಿತ್ತು. ಆದರೆ ಈ ಸಲ ಇವರು ಆ ಥರ ಏನು ಮಾಡಿಲ್ಲ, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಹಾಗೆ ಇನ್ನೊಂದು ಸ್ವಲ್ಪ ಹಿಟ್ಟು ಮಿಕ್ಕಿತ್ತಲ್ಲ, ಅದನ್ನು ಹಾಕಿ ಎಲ್ಲ ಚೆನ್ನಾಗಿ ಹೊಂದಿಸ್ಕೊತಾ ಇದ್ದಾರೆ. ನಾವು ಇನ್ನೂ ಬೆಲ್ಲ ಜಾಸ್ತಿ ಹಾಕ್ಬಿಟ್ಟಿದ್ದಿದ್ರಂತೂ ಇನ್ನೂ ತೆಳುವಾಗ್ಬಿಟ್ಟಿರೋದು. ಅದಕ್ಕೆ ಸ ಕರೆಕ್ಟಾಗಿ ಹಾಕಿದ್ರು ಆಂಟಿ, ಅದಕ್ಕೆ ಕರೆಕ್ಟಾಗಿ ಬಂದಿದೆ. ಇದೇ ಪಾಕನ ನಾವು ನೆನ್ನೆ ಏನಾದ್ರು ತೆಗೆದಿಟ್ಬಿಟ್ಟಿದ್ದಿದ್ರೆ ಇವತ್ತು ಚೆನ್ನಾಗಿ ಬಂದಿರೋದಂತೆ ಕಜ್ಜಾಯ. ನಾವು ನೆನ್ನೆ ತೆಗಿಯೋಕ್ಕಾಗಲಿಲ್ಲ, ಯಾಕಂದರೆ ಅಕ್ಕಿ ನೆನೆಯೋಕ್ಕಿದ್ದು ಲೇಟ್ ಆಗಿಬಿಟ್ಟಿತ್ತು. ಭಾನುವಾರ ನೆನೆಯೋಕ್ಕಿದ್ವಿ, ಶನಿವಾರ ನೆನೆಯೋಕ್ಕಿದ್ದಿದ್ರೆ ನೆನ್ನೆ ಮಾಡ್ಬೋದಿತ್ತು. ಅದಕ್ಕೆ ಇವತ್ತೆಲ್ಲ ತೆಗೆದ್ವಿ. ನಮ್ಮ ಅಮ್ಮ ಬಾಕ್ಸಲ್ಲಿರೋ ಏನಾದರೂ ಇಟ್ಟಿದೆಯಾ ಅಂತೆಲ್ಲ ನೀಟಾಗಿ ತೆಗಿತಾ ಇದ್ದಾರೆ. ಅದನ್ನು ಸಹ ಎಲ್ಲ ಹಾಕಿದ್ರು. ಹಿಂಗೆ ಲಾಸ್ಟ್ ಟೈಮ್ ನಾನು ನಮ್ಮ ಅತ್ತೆ ಇವರು ಕಜ್ಜಾಯ ಮಾಡಿ ಟ್ರೈ ಮಾಡೋಣ ಹೆಂಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಮಾಡೋಕ್ಕೆ ಅಂತ ಹೋಗಿದ್ವಿ. ಬರೀ ಒಂದು ಸೇರು ಅಕ್ಕಿ ಅಷ್ಟೇ ನೆನೆ ಹಾಕಿದ್ದಿದ್ದು. ಮಾಡೋಣ ಅಂತ ಹೋಗಿ ಪಾಕ ನೀಟಾಗಿ ಮಾಡೋಕ್ಕೆ ಬರದೆ ಹಿಟ್ಟೆಲ್ಲ ತೆಳುವಾಗಿ ಎಷ್ಟು ಹಿಟ್ಟು ಹಾಕಿದ್ರೂ ಸುಮ್ಮನೆ ಹಾಕ್ತಾನೇ ಇದ್ದೀವಿ, ನೀಟಾಗಿ ಬರ್ತಾನೇ ಇಲ್ಲ. ಆಮೇಲೆಲ್ಲ ಇರೋ ಬರೋ ಹಿಟ್ಟೆಲ್ಲ ಹಾಕಿ ಒಂದು ಹಂತಕ್ಕೆ ಮಾಡಿದ್ವಿ. ಎಣ್ಣೆಗೆ ಬಿಟ್ಟರೆ ಸಾಕು ಎಲ್ಲ ಕಲ್ಲು ಕಲ್ಲು ಥರ ಆಗ್ಬಿಟ್ಟು ಒಂಚೂರು ಚೆನ್ನಾಗಿ ಬರಲಿಲ್ಲ.
ಇನ್ನು ನಮ್ಮ ಮನೆಯವ್ರಿಗೆ ನಮ್ಮ ಮಾವಂಗೆ ಗೊತ್ತಾದರೆ ಬೈತಾರೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಹಿಟ್ಟನ್ನ ಎತ್ತಿ ಮುಚ್ಚಿಟ್ಬಿಟ್ಟು ಇದು ಮಾಡಿದ್ವಿ. ಆಮೇಲೆ ತೊಗೊಂಡೋಗಿ ಎಲ್ಲ ಬಿಸಾಕಿದ್ವಿ. ಒಂದು ಸ್ವಲ್ಪನೂ ಚೆನ್ನಾಗಿ ಬಂದಿರಲಿಲ್ಲ. ಇನ್ನು ಹೇಳಿದ್ರೆ ಉಗಿತಾರೆ ಅಂತ ಹೇಳ್ಬಿಟ್ಟು. ಇವ್ರು ನೋಡಿ ಹಿಟ್ಟೆಲ್ಲ ವೇಸ್ಟ್ ಆಗಬಾರ್ದು ಅಂದ್ಬಿಟ್ಟು ಸೈಡಲ್ಲಿರೋ ಹಿಟ್ಟೆಲ್ಲ ನೀಟಾಗಿ ಒಂದು ಚಾಕಲ್ಲೆಲ್ಲ ಕೊರೆದು ಅದನ್ನೆಲ್ಲ ಒಳಗಡೆ ಹಾಕ್ತಾಯಿದ್ದಾರೆ. ಇವರಂತೂ ಎಲ್ಲದರಲ್ಲೂ ತುಂಬ ನೀಟಾಗಿ ಮಾಡಿಕೊಡ್ತಾರೆ, ಅದು ನಮ್ಗೆ ತುಂಬ ಇಷ್ಟ. ಅದೆಲ್ಲ ಆದಮೇಲೆ ಅವರು ಒಂದು ಟೂ ತರ್ಟಿ ಹಂಗೆ ಬಂದರು. ಸ್ವಲ್ಪ ಹಿಟ್ಟು ನೆನಿಬೇಕಲ್ಲ ಅಂತೇಳಿ ಬಿಟ್ಟು ಹೋಗಿದ್ರು ಪಾಕ ರೆಡಿ ಮಾಡಿ. ಮತ್ತು ಒಂದು ಟೂ ತರ್ಟಿ ಹಂಗೆ ಬಂದು ಈ ಥರ ಹಾಕ್ತಾಯಿದ್ದಾರೆ. ಅವರ ಒತ್ತಿ ಒತ್ತಿ ಹಾಕ್ತಾಯಿದ್ರು, ನಾನು ಈ ಥರ ಕರಿದು ಕರಿದು ಎತ್ತಿಡ್ತಾಯಿದ್ದೆ. ಈ ಕಜ್ಜಾಯನ ಏನು ಮಾಡಬೇಕಂತೆ, ಒಂದೊಂದೇ ಹಾಕ್ಬೇಕಂತೆ. ಬೇರೆ ಚಕ್ಕುಲಿ ಎಲ್ಲ ನಾವು ಒಂದು ಹತ್ತು ಹದಿನೈದು ಒಂದೇ ಸಲ ಹಾಕ್ಬಿಟ್ಟು ಕರಿತೀವಲ್ಲ, ಆ ಥರ ಮಾಡಬಾರ್ದಂತೆ. ಅಂದರೆ ಒಂದು ಹಾಕಿ ಒಂದು ಹಾಕಬೇಕು, ಒಂದು ತೆಗಿತಾ ಇರಬೇಕು. ಒಂದಕ್ಕೊಂದು ಅಂಟ್ಕೊಬಿಡುತ್ತಂತೆ. ಅಂಟ್ಕೊಂಡ್ರೆ ಕಜ್ಜಾಯ ಚೆನ್ನಾಗಿ ಬರೋಲ್ಲ. ನಾನು ಹಂಗೆ ಮಾಡಿಬಿಟ್ಟೆ, ಲಾಸ್ಟ್ ಲಾಸ್ಟಲ್ಲಿ ಎರಡೆರಡು ಅಂಟಿಸ್ಬಿಟ್ಟೆ. ಅಂದರೆ ಅವ್ರು ಹಾಕಿದ ತಕ್ಷಣ ನಾನು ಎತ್ತಿಟ್ಕೊಂಡಿದ್ದು ಕೆಳಗಡೆ ಬಿದ್ದೋಯ್ತು. ಹಾಗಾಗಿ ಎರಡೂ ಸೇರಿ ಅದು ಜಂಟ್ಕೊಬಿಡ್ತು. ಹಂಗಾಗಿ ಅದೆಲ್ಲ ತುಂಬ ವೇಸ್ಟ್ ಆಗೋಯಿತು, ಬೇಜಾರಾಗೋಯಿತು, ಹಿಂಗಾಗ್ಬಿಡ್ತಲ್ಲ ಅಂತ. ಅದೇ ರೀತಿ ಒಂದೊಂದಾಗಿ ಎತ್ಕೊಂಡಾಗ ಇನ್ನೊಂದು ಬೇಯೋಕೆ ಇಡಬೇಕು. ಅದು ಕೆಳಗಡೆಯಿಂದ ಉಬ್ಬಿ ಬಂದಾಗ ಮಾತ್ರ ಚೆನ್ನಾಗಿ ಬರುತ್ತಂತೆ. ಕೆಲವೊಂದು ತಳ ಹಿಡಿದ್ಬಿಟ್ಟು ಸೀಕೋಬಿಡುತ್ತಂತೆ, ಇಲ್ಲ ಬಿಟ್ಟ ತಕ್ಷಣ ಕದ್ರಕೊಬಿಡುತ್ತಂತೆ. ಈ ಕಜ್ಜಾಯ ನೀಟಾಗಿ ಬಂದರೆ ಚೆಂದ, ಬರಲಿಲ್ಲ ಅಂದರೆ ತುಂಬ ಬೇಜಾರಾಗೋ ಥರ ಮಾಡಿಬಿಡುತ್ತೆ. ಅಂದರೆ ಅಷ್ಟೊಂದು ಕೆಲಸ ಕೊಡುತ್ತೆ ಇದು. ಅಂದರೆ ಜಾಸ್ತಿ ಬೇಯಿಸ್ಬಿಟ್ರೆ ಕಲ್ಲು ಕಲ್ಲು ಥರ ಆಗುತ್ತಂತೆ. ಯಾಕಂದರೆ ಇದು ಪಾಕದಿಂದ ಮಾಡಿರೋದಲ್ವ, ಅದಕ್ಕೆ ಒಂದು ಬೇಯಿಸ್ಬೇಕು. ಅಂದರೆ ಸ್ವಲ್ಪ ಆಗಿದ ತಕ್ಷಣವೇ ಎತ್ಕೊಬಿಡ್ಬೇಕಂತೆ, ಇಲ್ಲ ಅಂದರೆ ಅದು ಚೆನ್ನಾಗಿ ಬರಲ್ಲ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾವು ಅವ್ರು ಹೇಳ್ದಂಗೆ ಮಾಡ್ತಾಯಿದ್ದೆ. ಈ ಥರ ಮಾಡ್ತಾಯಿದ್ದೀವಿ ಇಬ್ಬರೂ. ಅಂದರೆ ಸ್ವಲ್ಪ ಹೊತ್ತು ಸುಟ್ಕೊಟ್ರು ಅಕ್ಕ, ಆಮೇಲೆ ನಾನು ಊರಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಅವರು ಹೊರಟೋದ್ರು. ಅದಾದಮೇಲೆ ಸ್ವಲ್ಪ ಗ್ಯಾಪ್ ಕೊಟ್ವಿ. ಮತ್ತು ಇನ್ನೊಬ್ಬರು ಅಕ್ಕನ ಕರ್ಕೊಂಡು ಎಲ್ಲ ಸುಟ್ಕೊಂಡ್ವಿ. ಅವ್ರಿಗೂ ಏನೋ ಒಂದು ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು ಅವರು ಸುಡೋ ಹೊತ್ತು ಅಷ್ಟು ಸುಟ್ಟರು. ನಮ್ಮಮ್ಮ ಪಾಪು ಕರ್ಕೊಂಡಿತ್ತು, ನಾನು ಮತ್ತು ಅಕ್ಕ ಇಬ್ಬರು ಸುಡ್ತಾಯಿದ್ವಿ. ನಾವು ಹೆಚ್ಚು ಕಮ್ಮಿ ಸಿಕ್ಸ್ ಸಿಕ್ಸ್ವರೆಗೂ ಸಿಕ್ಸ್ವರೆಗೂ ಸುಡ್ತಾನೆ ಇದ್ವಿ, ಅಲ್ಲಿವರೆಗೂ ಆಯಿತು. ಇನ್ನೂ ಸ್ವಲ್ಪ ಮಿಕ್ಕಿತ್ತಲ್ಲ, ಅದನ್ನು ನಾನು ಟ್ರೈ ಮಾಡೋಕೆ ಹೋದೆ, ಬಟ್ ಚೆನ್ನಾಗಿ ಬರಲಿಲ್ಲ. ಆಮೇಲೆ ನಮ್ಮಮ್ಮ ನಮ್ಮ ಅಜ್ಜಿ ಇಬ್ಬರು ಮಾಡ್ತೀನಿ ಅಂತ ಹೋದರು.
ಏನ್ ಸುಮ್ಮನೆ ಏನ್ ಮಾಡ್ಬಿಟ್ಟೆ?
ಏನು ಗೊತ್ತಿಲ್ಲ ಅಂತ ಹೇಳ್ತಿ.
ಸುಮ್ಮನೆ ನಮ್ಗೆ ಮಾಡಿದಪ್ಪ, ನಾವು ಈಗ ಹೊಸ್ದಾಗ್ ಮಾಡ್ತಾರೋ, ಸುಮ್ಮನಿರು. ಇದಕ್ಕಿಂಗ್ ಗಾಡಿಯ
ಇಬ್ಬರು ಜಗಳ ಆಡ್ತವ್ರೆ, ಹಂಗೆ ಸುಡೋದಲ್ಲ ಹಿಂಗೆ ಸುಡೋದಲ್ಲ ಹಂಗೆ ಹಿಂಗೆ ಅಂತ ಇಬ್ಬರು ಒಬ್ರಿಗೊಬ್ರು ಜಗಳ ಆಡ್ಕೊಂಡು ಸುಡ್ತವ್ರೆ.
ಬ್ಯಾರೆ ಕವರ್ನೆಲ್ಲ ಕೊಡೆ.
ನೀ ಅದೇನೋ ಅಂತಾರಲ್ಲ ಕುಣಿದ ಅವನ್ನೆರಡು ಅಂತ.
ಆ ಒಳ್ಳೆನ ಕವರ್ನಲ್ಲಿ ಕೊಡು ಕುಸು.
ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಅವರೆಲ್ಲ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ.
ಹೆಂಗ ಹೆಂಗ ಆಡ್ತಾರ ಅಂತೀಯ, ಮಾಡಗಂಟೆ ಆತ್ರ ಬುಡಗಂಟೆ ಆತ್ರ. ಸುಮ್ತಿವಿ ಬೇಡ, ಸುಮ್ಮ ಕೂತ್ಕೊಂಡ್ ನೀನು ಹಾಕಲು ಎದ್ದೋಗೋದಾಗ ಅದೇನೋ ಮಾಡೋ ಕೆಲಸ ಮಾಡೋ ಹೋಗಿ.
ಮಾಡುವ.
ಮೌ ಸುಮನ್ ಸುಡು ಸುಡು.
ಆಯ್.
ಸುಡ್ತಾಳ ಕಣವ.
ಮಗ ಕೊಟ್ಟೋಯ್ತು.
ಹಾಕ ತಿಮಿತಾಳ ಸುಮ್ಮನೆ ಹಾಕಲು ಹಂಗೆ ಹಂಗೇನೆ.
ನಮ್ಮ ಅಜ್ಜಿಗೆ ಕಜ್ಜಾಯ ಬೇಯ್ಸಕ್ಕೆ ಬರದೆ ನಮ್ಮ ಅಮ್ಮನ ಹತ್ರ ಬೈಸ್ಕೋತಾ ಇದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಬಾಯ್ ಬಾಯ್.